ತನಿಷಾ ಕುಪ್ಪಂದ ಅವರು ನನ್ನ ಟೈಪ್ ಅಲ್ಲ. ವರ್ತೂರು ಸಂತೋಷ್ ಜೊತೆ ಮದುವೆ ಬಗ್ಗೆ ತನಿಷಾ ಹೇಳಿದ್ದಿಷ್ಟು. ಬಿಗ್ ಬಾಸ್ 10 ತನಿಷಾ ಅವರು ವರ್ತೂರು ಸಂತೋಷ್ ಜೊತೆ ತಮ್ಮ ಮದುವೆ ರೂಮರ್ಸ್ ಬಗ್ಗೆ ಮಾತನಾಡಿದ್ದಾರೆ. ಅವರು ಹೇಳಿದ್ದೇನು ಗೊತ್ತಾ? ತನಿಷಾ ಅವರು ವರ್ತೂರು ಸಂತೋಷ್ ಜೊತೆ ತಮ್ಮ ಸಂಬಂಧದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಲವ್, ಕ್ರಶ್, ಮದುವೆ ಬಗ್ಗೆ ತನಿಷಾ ಹೇಳಿದ್ದೇನು ಗೊತ್ತಾ? 10ರಿಂದ 15 ನಿಮಿಷ ಮಾತ್ರ ಅವರ ಜೊತೆ ಸಲುಗೆ ಇದ್ದಿದ್ದು. ಆದರೆ ಹೊರಗಡೆ ನೋಡುವವರಿಗೆ ಅದು ಜಾಸ್ತಿ ಕಾಣಿಸಿದೆ. ನಾನು ಬೇರೆಯವರ ಜೊತೆ ಸಲುಗೆ ಇಲ್ಲ, ಹಾಗಾಗಿ ವರ್ತೂರು ಜೊತೆ ಕ್ಲೋಸ್ ಆದಾಗ ಹಾಗೆ ಅನಿಸಬಹುದು ಎಂದಿದ್ದಾರೆ. ಕಾರ್ತಿಕ್ ಜೊತೆ ಸಲುಗೆ ಇದೆ, ಆದರೆ ನಾನು ಅವರ ಜೊತೆ ಕೂಗಾಡಿಕೊಂಡೇ ಮಾತನಾಡುತ್ತೇನೆ. ಅವರು ರೇಗಿಸಿದ್ರೆ ನಾನು ರೇಗಿಸಿ ಮಾತನಾಡುತ್ತೇನೆ. ಆದರೆ ವರ್ತೂರು ಸಂತೋಷ್ ಹಾಗೆ ಅಲ್ಲ, ಅವರ ಜೊತೆ ರಿವರ್ಸ್ ಆಗಿ ಮಾತನಾಡೋಕೆ ಆಗುತ್ತಿರಲಿಲ್ಲ. ಅವರು ಸ್ವಲ್ಪ ಹಾರ್ಟ್ಗೆ ತಗೊಳ್ತಾರೆ. ಹಾಗಾಗಿ ಅವರು ಏನೆಂದುಕೊಳ್ಳುತ್ತಾರೋ ಎಂದು ಭಾವಿಸಿ ಮಾತನಾಡುತ್ತಿದ್ದೆ ಎಂದಿದ್ದಾರೆ. ವರ್ತೂರು ಅವರು ಎಷ್ಟು ಬೇಕೋ ಅಷ್ಟೇ ಮಾತನಾಡುತ್ತಾರೆ. ಅವರ ಜೊತೆ ಸುಮ್ಮನೆ ಜೋರಾಗಿ ಮಾತನಾಡಲು ಇಷ್ಟವಾಗುವುದಿಲ್ಲ. ಅವರ ಜೊತೆ ಸಲುಗೆ ಜಾಸ್ತಿ ಇತ್ತು ಎಂದಿದ್ದಾರೆ ತನಿಷಾ. ನನಗೆ ಅದು ಶಾಕಿಂಗ್ ಆಗಿತ್ತು. ಎಲ್ಲರೂ ಮನೆಯೊಳಗೆ ರೇಗಿಸುತ್ತಿದ್ದರು. ನಮ್ರತಾ, ಕಿಚ್ಚ ಸುದೀಪ್ ಅವರು ರೇಗಿಸುತ್ತಿದ್ದರು. ವರ್ತೂರು ಸಂತೋಷ್ ಅವರು ಹುಡುಗಿಯರ ಜೊತೆ ಅಷ್ಟಾಗಿ ಮಾತನಾಡಲ್ಲ. ನನ್ನ ಜೊತೆ ಸ್ವಲ್ಪ ಮಾತನಾಡುತ್ತಿದ್ದರು ಅಷ್ಟೇ ಎಂದಿದ್ದಾರೆ. ಆಚೆ ಬಂದರೆ ಮದುವೆಯಾಗುತ್ತಾರೆ, ಕ್ರಶ್ ಆಗಿದೆ, ಲವ್ ನಲ್ಲಿ ಬಿದ್ದಿದ್ದಾರಂತೆ ಎಂದು ಬಹಳಷ್ಟು ಕೇಳಿ ಬಂತು. ಫಸ್ಟ್ ಆಫ್ ಆಲ್ ಅವರು ನನ್ನ ಟೈಪ್ ಅಲ್ಲ. ಅವರು ಬೇರೆಯವರನ್ನು ಮದುವೆಯಾದರೂ ನಾನು ಬೇರೆಯವರನ್ನು ಮದುವೆಯಾದರೂ ನಮ್ಮ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಬಹುದು. ಆದರೆ ಬೇರೆ ಯೋಚನೆ ಇಬ್ಬರಲ್ಲೂ ಇಲ್ಲ ಎಂದಿದ್ದಾರೆ. ನಾನು ಕಾಳಜಿ ಸಲುಗೆಯಿಂದ ಮಾತನಾಡುತ್ತಿದ್ದೆ. ಅವರ ಜೀವನದಲ್ಲಿ ಒಂದಷ್ಟು ಪ್ಲಾನಿಂಗ್ ಆಗಿವೆ. ಅದು ಈಗ ನಡೆಯುತ್ತಾ ಇದೆ. ಮದುವೆ ಯೋಚನೆ ಎಲ್ಲ ಅವರ ಮನಸ್ಸಲ್ಲೂ ಇರಲಿಲ್ಲ, ನನಗೂ ಇರಲಿಲ್ಲ ಎಂದಿದ್ದಾರೆ.